ವೆರೈಟಿ ಅಡುಗೆ ನಮಗೆ.
ಧನ್ಯವಾದಗಳು.
ನನಗೆ ಎಳ್ಬೀರಿರೋದು ಇದು ಎಳ್ಬೀರು. ಸೊ thank you ಅದಕ್ಕೆ ನಮಗೋಸ್ಕರ ಕೊಟ್ಟು ಕಳ್ಸಿರೋದಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಉತ್ತರ ಕರ್ನಾಟಕದ ಒಕ್ಕನ್ ಕಡೆಯಿಂದ ಸ್ಪೆಷಲ್ ಊಟ ಬಂದಿದೆ. ಏನೇನು ಬಂದಿದೆ ಅಂತ ನೋಡೋಣ ಬನ್ನಿ. ಒಬ್ಬಟ್ಟು, ಕಡಲೆಕಾಯಿ ಶೇಂಗಾ ಒಬ್ಬಟ್ಟು, ಹಾಗೆ ಗೆಣಸು ಹಬ್ಬದ ಸ್ಪೆಷಲ್ಲು. ನಂತರ ಅವ್ರ ಕಡೆದು ಕ್ಯಾರೆಟ್ ಗಜ್ಜರಿ, ಅದನ್ನು ಬೇಯಿಸಿ ತಿನ್ನಬೇಕು. ಅವ್ರ ಕಡೆ ಕ್ಯಾರೆಟೇ ಡಿಫ್ರೆಂಟಾಗಿರುತ್ತೆ. ಹಾಗೆ ಮೆಂತ್ಯ ಸೊಪ್ಪು ನೆಂಚ್ಕೊಂಡು ತಿಂತಾರಲ್ವಾ, ಚಪಾತಿ ನೋಡಿ ನಮಗೋಸ್ಕರ ಎಷ್ಟು ಕೊಟ್ಟು ಕಳ್ಸಿದೆ ಸ್ಪೆಷಲ್. ಈ ಥರ ಅವ್ರದ್ದು ಹಬ್ಬದ ಕಡೆ ಈ ಥರ ಮಾಡ್ತಾರಂತೆ. ಹಾಗೆ ಸಜ್ಜೆ ರೊಟ್ಟಿ, ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ಅದು. ಇದು ಬಂದು ಖಾರ ಗೊಡ್ಗಾರ. ಇಷ್ಟು ವೆರೈಟಿ ಇದ್ರೆ ತಿನ್ನೋದಕ್ಕೆ ಆಹಾ ಅನ್ಸುತ್ತಲ್ವ. ನಂತರ ಬಂದು ಕಾಳುಗಳದ್ದು ಪಲ್ಯ, ಇದು ತರಕಾರಿ ಪಲ್ಯ. ಅಂದರೆ ಇದು ಕ್ಯಾರೆಟು, ಹಾಗೆ ಅವ್ರ ಕಡೆ ಸೈಡ್ದು ಕ್ಯಾರೆಟು, ನಂತರ ಇದು ಗೋರಿಕಾಯಿ ಹಾಕಿ ಪಲ್ಯ. ಅಲ್ಲಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ, ತರಕಾರಿಲೂ ಸಹ ಅಡುಗೆಯಲ್ಲೂ ಸಹ. ಇಷ್ಟು ಇವತ್ತಿನ ವೆರೈಟಿ ಅಡುಗೆ ನಮಗೆ ಸ್ಪೆಷಲ್ ಆಗಿ ಕೊಟ್ಟು ಕಳಿಸಿರೋದು. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. Thank you ಅಕ್ಕ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಸಖತ್ತಾಗಿದೆ. ನಂಗೆ ಫಸ್ಟು ಒಬ್ಬಟ್ಟು ತಿನ್ನಬೇಕು ಅನ್ನಿಸ್ತಿದೆ, ಸೊ ಒಬ್ಬಟ್ಟನ್ನ ತಿಂತೀನಿ. ಹಾಗೆ ನಮ್ಮ ಮನೆಯವರು ಹಾ ಅಂತಿದ್ದಾರೆ, ಅವ್ರಿಗೂ ಸಹ ತಿನ್ನಿಸ್ತೀನಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಜಾನು.
ಧನ್ಯವಾದಗಳು.
<laughs> ಅವ್ರ ಫ್ರೆಂಡ್ಗೆ. ಸೊ ನಮಗೆ ಉತ್ತರ ಕರ್ನಾಟಕದ ಊಟ ಅಂದರೆ ತುಂಬ ಇಷ್ಟ ಆಗುತ್ತೆ. ಅಕ್ಕನೂ ಕೊಡ್ತಾ ಇರ್ತಾರೆ. ಸೊ ಆದರೂ ತಿಂದಾಗಲೆಲ್ಲ ಸ್ಪೆಷಲ್ ಅಲ್ವಾ ನಮ್ಮ ಊಟ ತಿಂದು ತಿಂದು. ಸೊ ನಾನು ತಿಂತೀನಿ. Thank you ಅಕ್ಕ. ಸಂಕ್ರಾಂತಿ ಹಬ್ಬಕ್ಕೆ ನಮಗೆ ಇನ್ನೊಬ್ಬರು ಕೊಟ್ಟು ಕಳಿಸಿದ್ದಾರೆ. ಫುಲ್ಲು ಏನಿದೆ ಅಂತ ನೋಡೋಣ, ಗೊತ್ತಿಲ್ಲ ಅದು ಯಾರು ಅಂತ ಅಂದರೆ ಅವ್ರ ತಂಗಿ ನಮ್ಮ ಅತ್ತಿಗೆ ಕೊಟ್ಟು ಕಳಿಸಿದ್ದಾರೆ. ಅದು ಎಲ್ಲಿಂದ ಅಂತ ಅಂದರೆ ಹೇಳ್ರಿ ಹೇಳ್ರಿ.
ಇಂದಿರಾನಗರ.
ಇಂದಿರಾನಗರದಿಂದ ಕೊಟ್ಟು ಕಳಿಸಿದ್ದಾರೆ ನೋಡಿ. ಹಬ್ಬದ ಸ್ಪೆಷಲ್ಲು ಅವರೆಕಾಳು ಬೇಯಿಸಿರೋದು ನೋಡಿ. ಹಬ್ಬ ನಾವು ಮನೇಲಿ ಅಷ್ಟು ಮಾಡಲಿಲ್ಲ ಅಂತ ಅಂದ್ರೂ ಎಲ್ಲ ಕಡೆಯಿಂದ ಬಂದಿದೆ. ಹಾಗೆ ಜನನಿಗೆ ಎಳ್ಬೀರಿರೋದು, ಇದು ಎಳ್ಬೀರಿರೋ ಸ್ಪೆಷಲ್ಲು.
ನಂತರ ಕಬ್ಬು, ಅವರೆಕಾಯಿ, ಹಸಿ ಅವರೆಕಾಯಿ ಸಾಂಬಾರು ಮಾಡ್ಕೊಂಡು ತಿನ್ನಲಿ ಅಂತ ಕೊಟ್ಟು ಕಳಿಸಿದ್ದಾರೆ. ಆಹಾ, ಸೊಗಡು ಘಮ ಘಮ ಅಂತಿದೆ, ತುಂಬ ಚೆನ್ನಾಗಿದೆ. ಸೊ thank you ಅದಕ್ಕೆ ನಮಗೋಸ್ಕರ ಕೊಟ್ಟು ಕಳಿಸಿರೋದಕ್ಕೆ. ನಿಮಗೂ ಹಬ್ಬದ ಶುಭಾಶಯಗಳು. ಹಬ್ಬ ಆದ ನಾಳೆ ಕೊಟ್ಟು ಕಳಿಸಿದ್ದಾರೆ. ಓಕೆ, ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you. ನೀವು ಹಿಂಗೆ ಅವರೆಕಾಳು ಬೇಯಿಸ್ಕೊಂಡು ತಿಂತೀರಾ? ಕಮೆಂಟ್ಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಕಡಲೆಕಾಯಿ ಟೈಪ್ ಥರ. ಅವರೆಕಾಯಿ ಸೀಸನ್ ಇದ್ದಾಗ ಅವರೆಕಾಳಲ್ಲಿ ಏನೇನು ಮಾಡ್ತೀವಿ ಎಲ್ಲ ಮಾಡ್ಕೊಂಡು ತಿಂದ್ಬಿಡ್ಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ವಾಯು ಹೇಳ್ಬೇಕಂದ್ರೆ, ಬಟ್ ಯಾವಾಗಲೂ ಸೀಸನ್ ಇರಲ್ಲ ಅಲ್ವಾ?